Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ತಿಂಡಿ ಬಂದು ದೋಸೆ ದೊಡ್ಡ ಪಾತ್ರೆಯಲ್ಲಿ ಹಾಕಿ ಇಟ್ಟಿದ್ದೆ. ಇವಾಗ ಬೇಸಿಗೆಗಾಲ ಆದ್ದರಿಂದ ಹುಳಿ ಬಂದು ಉಕ್ಕಿ ಬಿಡುತ್ತೆ. ಒಂದೊಂದ್ಸಲ ಇಷ್ಟು ದೊಡ್ಡದ್ರಲ್ಲಿ ಹಾಕಿದ್ರೂ ಕೆಳಗಡೆ ಉಕ್ಕಿ ಚೆಲ್ಬಿಡುತ್ತೆ. ಉಬ್ಬಿದಾಗ ದೋಸೆ ಹಿಟ್ಟು ಜಾಸ್ತಿ ಅಂತ ಅನಿಸುತ್ತೆ. ಆಮೇಲೆ ಚೆನ್ನಾಗಿ ಅದನ್ನು ಕೈ ಆಡಿದಾಗ ಅದು ದೋಸೆ ಹಿಟ್ಟು ಕಮ್ಮಿ ಆಗುತ್ತೆ. ಹಾಗೆಯೇ ಹಾಲನ್ನು ಇವತ್ತು ಬೇಗನೆ ತಂದು ಕೊಟ್ಟಿದ್ದರು ನಮ್ಮ ಮನೆಯವರು, ಯಾಕಂದರೆ ಹಾಲು ಖಾಲಿಯಾಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಹಾಲಿತ್ತು, ಅವ್ರಿಗೆ ಅದೊಂಚೂರು ಹಾಲು ಹಾಕಿ ಈಗ ಹೊಸ ಹಾಲನ್ನು ಹಾಕಿ ನಮ್ಮ ಮನೆಯವರಿಗೆ ಟೀನ ಮಾಡಿ ಕೊಡ್ತಾ ಇದ್ದೀನಿ. ನಾನು ದೋಸೆ ಮಾಡಿದಾಗೆಲ್ಲ ಪಾಪ ಒಬ್ಬರು ಕಮೆಂಟ್ ಬರೋದು, ನೀವು ದೋಸೆ ರೆಸಿಪಿ ಶೇರ್ ಮಾಡಿಲ್ಲ ಮಾಡಿಲ್ಲ ಅಂತ. ನಾನು ಒಂದು ಸಲ ಬಾಯಲ್ಲಿ ಹಾಗೆ ಹೇಳಿದ್ದೆ, ಅವರಿಗೆ ಮರ್ತೋಗ್ಬಿಟ್ಟಿದೆ ಅನಿಸುತ್ತೆ, ಅಥವಾ ಆ ವಿಡಿಯೋನ ಅವರು ನೋಡಿಲ್ವೋ ಏನೋ ನನಗೂ ಗೊತ್ತಿಲ್ಲ. ಹಾಗಾಗಿ ಇನ್ನೊಂದು ಸಲ ಹೇಳ್ತೀನಿ, ನಾನು ಯಾವುದನ್ನು ಅಳತೆ ಮಾಡಿ ಹಾಕೋದಿಲ್ಲ. ಮತ್ತು ಏನು ಗೊತ್ತಾ, ಈಗ ಇವತ್ತು ಬೆಳಗ್ಗೆ ತಿಂಡಿ ಆಯಿತಾ, ಓ ನಾಳೆಗೇನು ಅಂತ ಇವತ್ತೇ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಡ್ತೀನಿ. ನಾನು ಸ್ವಲ್ಪ ಆ ಥರದವಳು. ಹಾಗಾಗಿ ನನಗೆ ಆ ರೆಸಿಪಿ ಶೇರ್ ಮಾಡಬೇಕು ಅಂದರೆ ಇವತ್ತೇ ವೀಡಿಯೋ ಮಾಡ್ಕೊಬಿಡ್ಬೇಕಾಗುತ್ತೆ. ನಂಗೆ ಅದೊಂದು ಹಂಗಾಗುತ್ತೆ. ಹಾಗಾಗಿ ಬಾಯಲ್ಲೇ ಹೇಳ್ತೀನಿ. ನಾನು ಒಂದು 2 ಲೋಟ ಅಕ್ಕಿ ಹಾಕಿದ್ರೆ ಒಂದು 2 ಮುಷ್ಟಿಯಷ್ಟು ಉದ್ದಿನಬೇಳೆ ಹಾಕ್ತೀನಿ, ಒಂದು 4ರಿಂದ 5 ಚಮಚದಷ್ಟು ಮೆಂತೆ ಹಾಕ್ತೀನಿ, ಒಂದು 7-8 ಚಮಚದಷ್ಟು ಕಡಲೆಬೇಳೆನ ಹಾಕ್ತೀನಿ ಅಷ್ಟೇ. ಅದನ್ನೆಲ್ಲದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 2ರಿಂದ 3 ಸಲ ಒಟ್ಟಿಗೆ ನಾನು ನೆನೆಸಿಡ್ತೀನಿ. ಸಂಜೆ ನಾನು ಒಂದು 3 ಮುಷ್ಟಿಯಷ್ಟು ಅನ್ನನ ಹಾಕ್ತೀನಿ. ಅನ್ನ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅನ್ನ ಹಾಕದೇ ಇರೋರು ಅವಲಕ್ಕಿ ಇಲ್ಲ ಮಂಡಕ್ಕಿ ಏನು ಹಾಕಿದ್ರೂ ಬರುತ್ತೆ, ಅದು ನಿಮಗೆ ಬಿಟ್ಟಿರೋದು. ನಾವು ಅನ್ನ ಹಾಕೋದ್ರಿಂದ ಅನ್ನ ಹಾಕ್ತೀನಿ. ಅನ್ನ ಹೆಂಗಂದರೆ ನಿಮಗೆ ಮೆತ್ತಗೆ ಬೇಕು ಅಂದರೆ ಅನ್ನ ಸ್ವಲ್ಪ ಜಾಸ್ತಿ ಹಾಕಬೇಕು. ಚೂರು ನಾನು ನಮ್ಮ ಮನೆಯವರು ಇದ್ದಾಗಾದರೆ ನಾನು ಅನ್ನ ಮೆತ್ತಗೆ ಮಾಡ್ಕೊತೀವಿ ದೋಸೆನ. ನಮ್ಮ ಮನೆಯವರಿಗೆ ಗೊತ್ತಲ್ವ, ಸೆಟ್ ದೋಸೆ ಇಷ್ಟ ಆಗುತ್ತೆ. ಮಕ್ಕಳು ಬಂದಾಗ ನಾನು ಅನ್ನನ ಸ್ವಲ್ಪ ಕಮ್ಮಿ ಹಾಕ್ತೀನಿ, ಯಾಕಂದರೆ ಅವರಿಗೆ ಗರಿ ಗರಿಯಾಗಿರೋ ದೋಸೆ ಬೇಕಾಗುತ್ತೆ. ಹಾಗಾಗಿ ಹಾಗೆ ಮಾಡ್ಕೊತೀನಿ. ನೀವು ಅಷ್ಟೇ, ನಿಮಗೆ ಹೆಂಗೆ ಬೇಕೋ ಅದನ್ನು ಒಂದು ನೀವು ನೋಡ್ಕೊಳ್ಳಿ. ಅಂದರೆ ಒಂದು ಸಲ ಇಲ್ಲ 2 ಸಲ ಹಾಕಿದಾಗ ನಿಮಗೆ ಗೊತ್ತಾಗುತ್ತೆ. ಬೇಕಿದ್ದರೆ ನೀವು ಒಂಚೂರು ತೊಗರಿಬೇಳೆ ಕೂಡ ಹಾಕಿದ್ರೂ ಚೆನ್ನಾಗಾಗುತ್ತೆ. ನಾನು ದೋಸೆ ಮಾಡಿದಾಗೆಲ್ಲ ನಿಮ್ಮ ದೋಸೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀರಾ. ಕಡಲೆಬೇಳೆ ಹಾಕಿದ್ರೆ ದೋಸೆ ಕಲರ್ ಚೆನ್ನಾಗಿ ಬರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮೈದಾ ಹಿಟ್ಟನ್ನು ಹಾಕ್ತಾರೆ. ದಯವಿಟ್ಟು ಅದೆಲ್ಲ ಹಾಕಬೇಡಿ, ಸಕ್ಕರೆ ಮೈದಾ ಹಿಟ್ಟು ಅದೆಲ್ಲ ಹಾಕಬೇಡಿ. ಕಡಲೆ ಬೇಳೆ ಹಾಗೆ ತೊಗರಿಬೇಳೆ ಹಾಕಿದ್ರು ಕೂಡ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ತೊಗರಿಬೇಳೆನ ಹಾಕಲ್ಲ, ಆದರೆ ಹಾಕಿದ್ರು ಚೆನ್ನಾಗಾಗುತ್ತೆ. ನಾನು ಮುಂಚೆ ಎಲ್ಲ ಹಾಕ್ತಿದ್ದೆ, ನನಗೆ ನೆನಪಾದಾಗ ಹೆಂಗೆ ಬೇಕೋ ಹಂಗೆ ಮಾಡ್ಕೊತೀನಿ.
City streets, we began to feel the fire. We rise like tall buildings as the chemicals they Take us higher. The night's young.
ಹಾಗೆಯೇ ನಾನು ಚಪ್ರದ ಅವರೆಕಾಯಿ ಹೆಚ್ಚಿದೆ ಅಲ್ವಾ, ತುಂಬ ಫ್ರೆಶ್ ಆಗಿತ್ತು, ಆದರೆ ತುಂಬ ಸಿಕ್ಕಲಿಲ್ಲ, ಸ್ವಲ್ಪ ಮಾತ್ರ ಸಿಕ್ತು ನನಗೆ. ಎಷ್ಟು ಸಿಕ್ತೋ ಅಷ್ಟನ್ನು ಮಾತ್ರ ಮಾಡ್ತಾಯಿದ್ದೀನಿ. ಹಾಗೆಯೇ ಒಗ್ಗರಣೆಗೆ ನಾನು ಎಣ್ಣೆ ಹಾಕಿದ್ದೀನಿ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ತೀನಿ. ಇದು ಬೀಜ ಬಲ್ತ್ರೆ ಚೆನ್ನಾಗಿರಲ್ಲ, ಬೀಜ ದೊಡ್ಡದಿರುತ್ತೆ. ಇದು ಈ ಚಪ್ರದ ಅವರೆಕಾಯಲ್ಲಿ ತುಂಬ ಥರ ಇದೆ, ಆದರೆ ಇದು ಸ್ವಲ್ಪ ವಾಸನೆ ಏನೂ ಇರೋದಿಲ್ಲ. ಕೆಲವೊಂದೆಲ್ಲ ತುಂಬ ವಾಸನೆ ವಾಸನೆ ಥರ ಇರುತ್ತೆ. ಆವಾಗ ಮಾಡಬೇಕು ಅಂದರೆ ಸ್ವಲ್ಪ ಇದನ್ನು ನೀರಲ್ಲಿ ಬೇಯಿಸಿ ಅದನ್ನು ನೀರನ್ನು ತೆಗೆದು ಕೂಡ ಮಾಡಿದ್ರೂ ಚೆನ್ನಾಗಿರುತ್ತೆ. ಆದರೆ ಒಗ್ಗರಣೆಯಲ್ಲಿ ಬೆಂದು ಮಾಡಿದ್ರೆ ಚೆನ್ನಾಗಿರುತ್ತೆ. ಅದು ಒಗ್ಗರಣೆಯಲ್ಲಿ ಬೇಯಬೇಕಿದ್ರೆ ಅದಕ್ಕೊಂದು ಸ್ವಲ್ಪ ನಾವು ನೀರನ್ನು ಚಿಮುಕಿಸ್ಬೇಕಾಗುತ್ತೆ, ಆವಾಗ ಚೆನ್ನಾಗಿ ಬೇಯುತ್ತೆ. ಹಾಗೆಯೇ ಟೈಮ್ ಕೂಡ ಆಗಿತ್ತು, ಇವತ್ತು ಎದ್ದಿದ್ದು ಕೂಡ ಬೇಗನೆ ಎದ್ದಿದ್ದೆ. ಈಗ ಟೀ ಟೈಮ್ ಆಗಿದೆ, ತುಂಬ ಟೈಮ್ ಆಗೇ ಹೋಯಿತು. ಕುಡಿಯೋಣ ಕುಡಿಯೋಣ ಅಂತ ಅಂದ್ಕೊಂಡೆ, ಕೆಲಸ ಎಲ್ಲ ಮುಗಿಸ್ಕೊಂಡು ಕುಡಿಯೋಣ ಅಂತ ಇವಾಗ ಟೀನ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನೋಡಿ ಅವರೆಕಾಯಿ ಕೂಡ ಬೆಂದಿದೆ. ಏನು ಗೊತ್ತಾ, ಈ ಅವರೆಕಾಯಿ ಎಲ್ಲ ಆವಾಗ ಕೊಯ್ದು ಆವಾಗಲೇ ಮಾಡಿದ್ರೆ ಮಾತ್ರ ಅದೊಂಥರ ರುಚಿ ಇರುತ್ತೆ. ನೀವು ಸಂತೆಲೆಲ್ಲ ತಂದರೆ ಈ ಥರ taste ಬರೋದಿಲ್ಲ.
Our hearts beat to the city streets.
ನಮ್ಮ ಹಳ್ಳಿಗಳಲ್ಲಿ ಎಲ್ಲರೂ ಇದನ್ನು ಬೆಳೆದೇ ಬೆಳೀತಾರೆ.
We began to feel the fire. We rise like tall buildings as the chemicals, they take us higher.
ನಾನು ನೀರು ಹಾಕಿ ಬೇಯಿಸಿದ್ದೆ. ಆಮೇಲೆ ಅದಕ್ಕೆ ನಾನೀಗ ಕಾಯಿ ಹಾಗೆ ಅಚ್ಚ ಖಾರದ ಪುಡಿ, ಚೂರು ಅರ್ಶಿನದ ಪುಡಿ ಹಾಕಿ ರುಬ್ಬಿದ್ದೆ. ನಾನು ಸಾಂಬಾರು ಪುಡಿ ಹಾಕೋದು ಮರೆತು ಬಿಟ್ಟಿದ್ದೆ, ಹಾಗಾಗಿ ಮೇಲೆ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ತುಂಬ ಕಾಯಿ ಹಾಕಬಾರ್ದು, ಸ್ವಲ್ಪ ಕಾಯಿ ಹಾಕಿದ್ರೆ ಸಾಕು. ಉಪ್ಪು, ಹುಳಿ, ಬೆಲ್ಲ ಹಾಕಿದ್ರೆ ಪಲ್ಯ ready. Hello, good morning. Tea ಮಾಡಿಕೊಂಡೆ, ಟೀ ಕುಡಿಯೋಣ ಅಂತ ತೊಗೊಂಡೆ, ಪೇಪರ್ ಓದ್ತಾ ಕುತ್ಕೊಂಡೆ. ಪೇಪರ್ ಓದ್ತಾ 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 ಟೀ ತಣ್ಣಗಾಗ್ಬಿಟ್ಟಿದೆ. ಅದಕ್ಕೆ ಈಗ ಟೀನ ಮತ್ತೊಂದು ಸಲ ಬಿಸಿ ಮಾಡಿ ಕುಡಿತಾ ಇದ್ದೀನಿ. ಟೀ ಈ ಥರ ಬಿಸಿ ಮಾಡಿ ಕುಡಿಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ. ಪಲ್ಯನೂ ಆಯಿತು, ಎಷ್ಟು ಚೆನ್ನಾಗಾಗಿದೆ ಗೊತ್ತಾ ಪಲ್ಯ. ಅದು ಫ್ರೆಶ್ ಆಗಿರೋದು ಆಗ ಕೊಯ್ದು ಆವಾಗಲೇ ಮಾಡ್ತೀವಲ್ವ, ಆ ಪಲ್ಯ ಅದು ರುಚಿನೇ ಒಂಥರ ಅಷ್ಟು ಚೆನ್ನಾಗಿ. ಮತ್ತು ಇದು ಚಪ್ರದವರೆಕಾಯಿ ತುಂಬ ಚೆನ್ನಾಗಿದೆ. ಕೆಲವೊಂದು ಚಪ್ರದವರೆಕಾಯಿ ವಾಸನೆ ಬರುತ್ತೆ, ನಾವು ಸೊಗಡು ಅಂತೀವಿ, ಆ ಥರ ಬರುತ್ತೆ. ಅದನ್ನೇನು ಮಾಡ್ತಾರೆ ಅಂದರೆ ನೀರಲ್ಲಿ ಬೇಯಿಸಿ ಅದ್ರದ್ದು ರಸನ ತೆಗೆದು ಯೂಸ್ ಮಾಡ್ತಾರೆ. ಅದು ಒಂಥರ ನಾವು ಕೊನ್ಸು ಅಂತ ಹೇಳ್ತೀವಿ ಆ ವಾಸನೆಗೆ. ಇದು ಆ ಥರ ಏನೂ ಇಲ್ಲ ಗೊತ್ತಾ, ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಮನೆಯವ್ರಿಗಂತೂ ಭಾಳ ಇಷ್ಟ. ಇವತ್ತಂತೂ ಚೆನ್ನಾಗಾಗಿದೆ. ಸ್ವಲ್ಪ ಖಾರ ಕಮ್ಮಿ ಆಯಿತು, ಹಾಕಲಿಲ್ಲ ನಾನು. ಆದರೆ ಎಷ್ಟು ಎಳೆದಿದೆ ಗೊತ್ತಾ ಪಲ್ಯ. ಏನು ಅಂದರೆ ತರಕಾರಿ ತುಂಬ ಚೆನ್ನಾಗಿರಬೇಕು, ಆವಾಗ ಅಡುಗೆ ಚೆನ್ನಾಗಿ ಆಗುತ್ತೆ. ನಮ್ಮನೆಯವ್ರು ಒಂದಷ್ಟು ಪಲಾವ್ ಎಲೆ ತೊಗೊಬಂದಿದ್ರು, ಅದು ಕಾರಲ್ಲೇ ಎಲ್ಲ ಒಣಗಿ ಹೋಗಿದೆ. ಅದನ್ನೊಂಚೂರು ಒಣಗಿಸ್ಕೊಂಡು ಒಂದು ಕವರಿಗೆ ತುಂಬಿ ಇಟ್ಕೊಬೇಕು. ಚಕ್ಕೆ ಎಲೆ ಇದು ನಿಜವಾಗಿರೋ ಚಕ್ಕೆ ಎಲೆ ಇದು. ನೀವು ಅಂಗಡಿಲೆಲ್ಲ ಕೊಳ್ತೀರಲ್ವ, ಅದು ನಿಶ್ನೆ ಎಲೆ ಅಂತ ಹೇಳ್ತಾರೆ ನಮ್ಮ ಕಡೆ. ಅದು ಕಾಡಲ್ಲಿರುತ್ತೆ, ಅದನ್ನು ಮಾರೋದು. ಅದು ನೋಡಿ ಇಷ್ಟು ದೊಡ್ಡ ಇರೋದಿಲ್ಲ ಎಲೆ, ಬೇಲೀಫ್ ಇಷ್ಟು ದೊಡ್ಡ ಇರಲ್ಲ, ಅದು ಸಣ್ಣದಾಗಿರುತ್ತೆ. ಅದು ನಿಶ್ನೆ ಮರದ ಎಲೆ ಅಂತಾರೆ. ನಮ್ಮಲ್ಲಿ ಮುಂಚೆ ಇವಾಗೆಲ್ಲ ಟೆರೆಸ್ ಹಾಕ್ತಾರಲ್ವ, ಆವಾಗ ಮುಚ್ಚಿಗೆ ಮನೆಗಳಿರ್ತಿತ್ತು ಗೊತ್ತಾ. ನನಗೆ ನಮ್ಮದು ಹಿಂದಿರ ನಮ್ಮನೆ, ಈಗ ನಾವು ಮುಂದ್ಗಡೆ ಮನೆ ಕಟ್ಟಿದೀವಲ್ಲ ಟೆರೆಸು, ಅದಕ್ಕಿಂತ ಹಿಂದ್ಗಡೆ ಇರೋ ಮನೆ ಮುಚ್ಚಿಗೆ ಹಾಕಿದಾಗ ನಾನು ನೋಡಿದ್ದೆ, ಇದ್ರ ಸೊಪ್ಪನ್ನ ತಂದು, ಈ ಸೊಪ್ಪಲ್ಲ ನಿಶ್ನೆ ಮರದ ಸೊಪ್ಪನ್ನ ತಂದು ಕೆಳಗಡೆ ಸೊಪ್ಪು ಹಾಸಿ ಅದ್ರ ಮೇಲ್ಗಡೆ ಮಣ್ಣು ಹಾಕ್ತಾ ಇದ್ರು. ಅಂದರೆ ಹುಳ ಗಿಳ ಬರಬಾರ್ದು ಮರಕ್ಕೆ ಅಂತನೋ ಏನೋ ನಂಗೆ ಗೊತ್ತಿಲ್ಲ, ಒಟ್ಟು ನಂಗೆ ಅದು ನೆನಪಿದೆ. ನಿಶ್ನೆ ಮರದ ಎಲೆ ತಂದು ಹಾಕ್ತಾಯಿದ್ರು, ನಂಗೆ ಅದೊಂದು ನೆನಪಿದೆ. ಪಲ್ಯ ಆಯಿತು. ನಮ್ಮನೆಯವ್ರು ಯಾಕೋ ಗೊತ್ತಿಲ್ಲ ಇವತ್ತು ಫೋನೇ ಮಾಡಿಲ್ಲ ನನಗೆ. ನಾನು ಅದೇ ಅಂದ್ಕೊಂಡೆ, ನಾನು ಅವ್ರಿಗೆ ಫೋನ್ ಮಾಡಿದೆ, ಯಾಕ್ರಿ ನನ್ನ ಮೇಲೆ ಬೇಜಾರಾಗಿದೆಯಾ ನಿಮಗೆ ಅಂದೆ. ನಗ್ತಾ ಇದ್ದಾರೆ, ಅದೇನೋ ಪೈಪ್ ಹೊಡೆದೋಗಿತ್ತಂತೆ, ನಾನು ಆ ಕಡೆ ಬ್ಯುಸಿ ಆಗಿಬಿಟ್ಟೆ ಅಂತ. ನಾನು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ, ಅವಾಗಿಂದ ನಾನು ಮಾತಾಡಲಿಲ್ಲ. ಪೇಪರ್ ಹೊತ್ತ ಕೂತ್ಕೊಂಡೆ ಒಂದು 5 ನಿಮಿಷ. ಟೀ ತಣ್ಣಗಾಯಿತು. ಈಗ ಹೀಗೆ ವ್ಲಾಗ್ ಮಾಡ್ತಾಯಿದ್ರೆ ಮತ್ತೆ ಇದು ಮತ್ತೆ ತಣ್ಣಗಾಗುತ್ತೆ. ದೋಸೆ ಹಿಟ್ಟು ಇವತ್ತು ಉಪ್ಪು ಹಾಕಿಲ್ಲ ಏನಿಲ್ಲ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು, ಅದಕ್ಕೆ ಉಪ್ಪು ಹಾಕಿಲ್ಲ. ಎಷ್ಟು ಬೇಕು ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕ್ಕೊಂಡು ಉಳಿದಿರೋದನ್ನು ಹಾಗೆ ಫ್ರಿಜ್ಜಲ್ಲಿ ಇಟ್ಕೊತೀನಿ, ಇನ್ನೊಂದಿನ ಪಡ್ಡಿಗಾರು ಏನಕ್ಕಾರು ಆಗುತ್ತೆ ಅಂತ. ನಾನು ನಿನ್ನೆ ವಿಡಿಯೋದಲ್ಲಿ ಒಂದು ಇಡ್ಲಿ ನೋಡಿದ್ದೆ. ಇಡ್ಲಿ ಅಂದರೆ ಇದು ತಟ್ಟೆ ಇಡ್ಲಿ ನೋಡಿದ್ದೆ. ನಮ್ಮನೆಯವ್ರಿಗೆ ಅದೇ ಕೇಳ್ತಾ ಇದ್ದೆ, ತಟ್ಟೆ ಇಡ್ಲಿ ಮಾಡಲಾ ಅಂತ. ನಮ್ಮನೆಯವ್ರಿಗೆ ಆ ಮೈಸೂರಲ್ಲಿ ಸಿಗುತ್ತಲ್ವ ಒಂಥರ ಹಿಂಗೆ ಅಂಟು ಥರ ಇಡ್ಲಿ, ಅದಿಷ್ಟ. ನಮಗೆಲ್ಲ ಉದುರು ಉದುರು ಇಡ್ಲಿ ಇಷ್ಟ, ಅವರಿಗೆ ರಬ್ಬರ್, ನಾನು ಚಿನ್ನಿ ಅದಕ್ಕೆ ರಬ್ಬರ್ ಇಡ್ಲಿ ಅನ್ನೋದು, ರಬ್ಬರ್ ಇಡ್ಲಿ ಇಷ್ಟ. ನಾನು ಅವರಿಗೆ ತುಂಬ ಇಷ್ಟ ಅಲ್ಲ, ಹಾಗಾಗಿ ವಿಡಿಯೋ ನೋಡ್ತಾ ಇದ್ದೆ. ನಿನ್ನೆ ಹೇಳಿದೆ ಮಾಡ್ಲಾ ಅಂತ. ನಮ್ಮನೇಲಿ ತಟ್ಟೆ ಏನಿಲ್ಲ, ಆದರೂ ಇರೋ ತಟ್ಟೆಲ್ಲೇ ಎರಡೇ ಹೊಯ್ಕೊಂಡು ನೋಡಬೇಕು ಹಿಂಗಾಗುತ್ತೆ ಅಂತ ನೋಡಿದ್ದೀನಿ. ಎಲ್ಲಾದರೂ ಮಾಡಿದ್ರೆ ನಿಮಗೆ ರೆಸಿಪಿನ ಶೇರ್ ಮಾಡ್ತೀನಿ.
ನಮ್ಮನೆಯವ್ರು ಬಂತಿಲ್ಲ ಇಷ್ಟೊತ್ತಾದರೂ, ಹಾಗೆಯೇ ಸುಮ್ಮನೆ ಕೂರೋದೇನು ಅಂತ ಹೇಳಿ ನಾನು ಸ್ವಲ್ಪ ಈ ಟೇಬಲ್ನೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಲ್ಲಿ ಒಂದಷ್ಟು ಮನಿ ಪ್ಲ್ಯಾಂಟ್ಗಳಿತ್ತು, ಅದೆಲ್ಲ ಯಾಕೋ ಗೊತ್ತಿಲ್ಲ ಹಾಳಾದಂಗೆ ಆಗಿಬಿಟ್ಟಿತ್ತು. ಮನಿ ಪ್ಲ್ಯಾಂಟ್ ಕೂಡ ಒಳಗಡೆ ಅಷ್ಟೇನು ಚೆನ್ನಾಗಿ ಆಗೋದಿಲ್ಲ, ನೀರಲ್ಲಿ ಹಾಕಿಟ್ಟರೆ ಪರವಾಗಿಲ್ಲ, ಮಣ್ಣಲ್ಲಿ ಹಾಕಿಟ್ಟರೆ ಒಂದೊಂದು ಸಲ ಚೆನ್ನಾಗಿ ಬರುತ್ತೆ, ಒಂದೊಂದು ಸಲ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು ಯಾವಾಗಾದರೂ ಒಂದೊಂದು ಸಲ ಆ ಥರ ಫುಲ್ಲು ತೆಗೆದುಬಿಟ್ಟು ರೀಪಾಟನ್ನು ಮಾಡೋಣ ಅಂತ ರೀಪಾಟನ್ನು ಮಾಡಿದ್ದೀನಿ. ಮಾಡಿನೇ 3-4 ದಿನ ಆಯಿತು. ಊರಿಂದ ಗೊಬ್ಬರ ತೊಗೊಬಂದಿದ್ದೆಲ್ಲ ಅದು ಹಾಗೆ ಇದೆ, ಇನ್ನೂ ಒಂದು ಸ್ವಲ್ಪ ಇದೆ. ಬೇಕಾಗಿರೋ ಗಿಡಗಳಿಗೆ ಅದನ್ನೆಲ್ಲ ಹಾಕಿ ಮಾಡ್ತೀನಿ. ಹಾಗೆಯೇ ಸ್ನೇಕ್ ಪ್ಲ್ಯಾಂಟ್ ಮೇಲೆ ತುಂಬ ಧೂಳು ಕೂತಿತ್ತು. ಸ್ನೇಕ್ ಪ್ಲ್ಯಾಂಟಿಗೆ ಏನಂದರೆ ತುಂಬ ನೀರನ್ನು ಹಾಕಬಾರ್ದು, 15 ದಿನಕ್ಕೆ ಮಾತ್ರ ಒಂದು ಸಲ ನೀರು ಹಾಕಿದ್ರೆ ಅದು ಸ್ವಲ್ಪ ಡ್ರೈ ಆದ ನಂತರ ನೀರು ಹಾಕಬೇಕಂತೆ. ನಾನು ಹೀಗೆ ಯೂಟ್ಯೂಬಲ್ಲಿ ನೋಡಿದ್ದು. ಆಮೇಲೆ ಇನ್ನೊಂದು ವಿಷಯನ ಹೇಳಬೇಕಾಗಿತ್ತು. ನಾನು
ಅದನ್ನು ಹೇಳಿಬಿಡ್ತೀನಿ ಅತ್ಲಾಗೆ. ಸ್ನೇಕ್ ಪ್ಲಾಂಟಿಗೆ ನೀರನ್ನು ಹಾಕಬಾರ್ದಂತೆ, ಅದು ತುಂಬ ನೀರು ಹಾಕಿದ್ರೆ ಗಿಡ ಮತ್ತೆ ಏಳೋದಿಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ಕಮ್ಮಿನೇ ಹಾಕ್ತೀನಿ. ತುಂಬ ಚೆನ್ನಾಗಿ ಬೆಳೆದಿದೆ ನನ್ನ ಹತ್ರ. ಮತ್ತು ಸ್ನೇಕ್ ಪ್ಲಾಂಟ್ ವಾಸ್ತು ಪ್ರಕಾರನೂ ತುಂಬ ಒಳ್ಳೆಯದಂತೆ, ಆಮೇಲೆ ತುಂಬ ಆಕ್ಸಿಜನನ್ನು ಪ್ರೊಡ್ಯೂಸ್ ಮಾಡುತ್ತಂತೆ ಅದು. ಹಾಗಾಗಿ ರೂಮಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಲಲ್ಲಿ ಮಾತ್ರ ಹಚ್ಚಿ ಇಟ್ಟಿದ್ದೀನಿ ನಾನು. ರೂಮಲ್ಲಿ ಈ ಸಲ ಊರಿಗೆ ಹೋಗ್ತೀನಲ್ಲ ಮಳೆಗಾಲದಲ್ಲಿ, ಆವಾಗ ಪಾಟ್ ತೊಗೊಂಡೋಗಿ ಅಲ್ಲೇ ಹಚ್ಕೊಂಡು ಬರೋಣ ಅಂತ. ಇದು ಅಮ್ಮನ ಮನೆಯಿಂದ ತಂದಿರೋ ಗಿಡಗಳೇನೆ. ನಾನು ಒಂದಷ್ಟು ಅಂದರೆ ಹೊರಗಡೆನೂ ನಟ್ಕೊಂಡಿದ್ದೀನಿ. ಪಾಟಲ್ಲಿ ಗಿಡಗಳು ಹೆಚ್ಚಿಗೆ ಆಗೋದಿಲ್ಲ, ನೀವು ಹೊರಗಡೆ ಬೇರೆ ಮಣ್ಣಲ್ಲಿ ಖಾಲಿ ಜಾಗದಲ್ಲಿ ನಟ್ಟಾಗ ಮಾತ್ರ ಜಾಸ್ತಿ ಆಗಿ ಬರುತ್ತೆ. ನಾನು ಇಡ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂದೆ ಅಲ್ಲ, ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಇವಾಗಷ್ಟೇ ಮೊನ್ನೆ ತೀರೋದ್ರಲ್ವ ಸುಮಾ ಗೌಡ್ರ ಮನೆ, ಅವರ ರೆಸಿಪಿನ ನಾನು ನೋಡ್ತಾ ಇದ್ದೆ. ನಾನು ಸುಮ್ಮನೆ ಹಾಗೆ ತಟ್ಟೆ ಇಡ್ಲಿ ಅಂತ ಹೊಡೆದೆ, ಅವ್ರ ರೆಸಿಪಿ ಕೂಡ ಬಂತು. ತುಂಬ ಜನ ಅದ್ರ ಬಗ್ಗೆ ಎಲ್ಲರೂ ವೀಡಿಯೋ ಮಾಡಿದ್ರು. ಆದರೆ ನಾನು ಮಾಡಬೇಕು ಅಂತ ನಂಗೆ ಅನ್ನಿಸ್ಲಿಲ್ಲ, ಯಾಕೋ ಬೇಜಾರಾಗಿತ್ತು ನನಗೆ. ಯಾಕೋ ಆ ಟೈಮಲ್ಲಿ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ತುಂಬ ಜನ ಎಲ್ಲ ಮಾಡಿದ್ರು, ನನಗೆ ಯಾಕೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಇವತ್ತು ಯಾಕೋ ನಾನು ಆ ವಿಡಿಯೋ ನೋಡಿದೆ ಅಲ್ವಾ, ಅದು ಆ ರೆಸಿಪಿ ಟ್ರೈ ಮಾಡೋಣ ಅಂತಲೂ ಅಂದ್ಕೊಂಡೆ. ಹಾಗಾಗಿ ನೆನಪಾಯ್ತಲ್ವ, ಅದನ್ನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಸ್ವಾತಿ ಗೌಡವ್ರನ್ನ ಮುಂಚೆಯಿಂದನೂ ಫಾಲೋ ಮಾಡ್ತಾ ಇದ್ದೆ. ಆಮೇಲೆ ಅವ್ರ ಅಮ್ಮ ಕೂಡ ಚಾನಲ್ ಓಪನ್ ಮಾಡಿದ್ರಲ್ಲ, ನಂಗೆ ಅವರ ಅಡುಗೆಗಳು ತುಂಬ ಇಷ್ಟ ಆಗ್ತಿತ್ತು. ಮತ್ತು ಅವ್ರದ್ದು ಏನು ಗೊತ್ತಾ, ತುಂಬ ನ್ಯಾಚುರಲಾಗಿ ಮಾತಾಡ್ತಾಯಿದ್ರು, ಏನು ಯಾವುದೇ ರೀತಿಯಾಗಿರೋ ಆಡಂಬರ ಆ ಥರ ಇರಲಿಲ್ಲ. ನಂಗೆ ಆ ಥರ ವ್ಲಾಗ್ಗಳು ಇಷ್ಟ ಆಗುತ್ತೆ. ನಾನು ತುಂಬ ಆ ಥರದ ನೋಡ್ತೀನಿ. ಸುಮಾ ಗೌಡ್ರ ಮನೆಯವ್ರು ನೋಡ್ತಾಯಿದ್ದೆ. ಪಾಪ ಎಷ್ಟು ಚಿಕ್ಕ ವಯಸ್ಸಿಗೆ ಅದೆಂಥ ದರಿದ್ರ ಕಾಯಿಲೆ ಅಂತಲೇ ಹೇಳ್ಬೋದು, CANCER ಬಂದು ಅಷ್ಟು ನಂಗೆ ನಿಜವಾಗ್ಲೂ ಅಷ್ಟು ಬೇಗ ತೀರೋಗ್ತಾರೆ ಅಂತ ನಾನು ಆ ಕಮ್ಯುನಿಟಿ ಗೈಡಲ್ಲಿ ಬಂದಿರೋ ಪೋಸ್ಟ್ ನೋಡಿ ನಾನು ಶಾಕ್ ಆಗಿಬಿಟ್ಟೆ. ಏನೋ ಸ್ವಲ್ಪ ವರ್ಷ ಅಟ್ಲೀಸ್ಟ್ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅದೇನೋ ತುಂಬ ರೇರಾಗಿ ಬರೋವಂಥ ಒಂದು ಕಾಯಿಲೆ ಅಂತ ಅವರೇ ಸ್ವಾತಿ ಅವರೇ ಹೇಳಿದ್ರಲ್ವ, ಅದು ಅವರಿಗೆ ಬರಬೇಕಾ ಅಂತ ಅನಿಸುತ್ತೆ. ಅವರಿಗೆ ಅಂತಲ್ಲ, ಯಾರಿಗೂ ಈ CANCER ಕಾಯಿಲೆ ಅನ್ನೋದು ಬರಬಾರ್ದು. ತುಂಬ ಕೆಟ್ಟ ಕಾಯಿಲೆ ಅಂತ ಅನಿಸುತ್ತೆ. ಪಾಪ ಅವರು ತುಂಬ ಟ್ರೀಟ್ಮೆಂಟ್ ಮಾಡಿ ಎಲ್ಲದನ್ನು ಮಾಡಿದ್ರು, ಆದರೂ ಅವ್ರ ಅಮ್ಮನ ಉಳಿಸ್ಕೊಳಕ್ಕಾಗಲೇ ಇಲ್ಲ. ಅವರು ಒಂದು ವಿಡಿಯೋದಲ್ಲಿ ಬೇಜಾರು ಕೂಡ ಮಾಡ್ತಾಯಿದ್ರು. ಅವ್ರ ಅಮ್ಮನ ಕ್ರಿಮೇಷನ್ ಜಾಗಕ್ಕೆ ಬಂದಾಗ ತುಂಬ ಜನ ವೀಡಿಯೋ ಫೋಟೋ ಅದೆಲ್ಲ ಮಾಡ್ತಾಯಿದ್ರು ಅಂತ ಹೇಳಿ ಬೇಜಾರು ಮಾಡ್ತಾಯಿದ್ರು. ಆ ಥರ ಇದರಲ್ಲಿ ಮಾಡಬಾರ್ದು, ಯಾಕಂದರೆ ಅವರೇ ಮಾಡಿಲ್ಲ. ಅವರೇ ಏನಾದರೂ ಮಾಡಿ ವೀಡಿಯೋ ಮಾಡಿ ಹಾಕಿದರೆ ಮಿಲಿಯನ್ಗಟ್ಟಲೆ ವ್ಯೂಸ್ ಆಗ್ತಾಯಿತ್ತು. ಅವರೇ ಅದನ್ನು ಮಾಡಿಲ್ಲ ಅಂದಮೇಲೆ ಬೇರೆಯವ್ರು ಯಾಕೆ ಮಾಡಬೇಕು ಅಲ್ವಾ? ಆ ಥರ ಮೆಮೊರಿಗಳು ಬೇಡವೂ ಬೇಡ ಜೀವನದಲ್ಲಿ. ಖುಷಿಯಾಗಿರೋ ಅಂಥ ಟೈಮು ಅದು ಮಾತ್ರ ನಮ್ಮ ಮೆಮೊರಿಯಾಗಿ ಇಟ್ಕೋಬೋದು. ಆ ಥರದ್ದೆಲ್ಲ ಬೇಡವೇ ಬೇಡ ಅನಿಸುತ್ತೆ ಒಂದೊಂದು ಸಲ. ಅಷ್ಟೇ, ನಾನು ಯಾವತ್ತೂ ಯಾವತ್ತೂ ವೀಡಿಯೋ ಮಾಡಿ ಹೇಳಲಿಲ್ಲ. ಇವತ್ತು ಹಾಗೆ ನಾನು ಆ ವಿಡಿಯೋ ನೋಡಿದೆ ಅಲ್ವಾ, ಅದು ಬಂದಿದ್ದಕ್ಕೆ ನಾನು ಅಲ್ಲೂ ಹೇಳಲಿಲ್ಲ, ಹೇಳೋದು ಬೇಡ ಅಂತ. ಆಮೇಲೆ ಎಡಿಟಿಂಗ್ ಮಾಡಬೇಕಿದ್ರೆ ಹೇಳಿದೆ. ಅವರಿಗೆ 1 ಲಕ್ಷ ಸಬ್ಸ್ಕ್ರೈಬರ್ ಆಗಬೇಕು ಅಂತ ತುಂಬ ಆಸೆ ಇತ್ತಂತೆ. ದಯವಿಟ್ಟು ಹೋಗಿ ಎಲ್ಲರೂ ಅವ್ರ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಅವರ ಕೊನೆ ಆಸೆ ಕೂಡ ನೆರವೇರಲಿ ಅಂತ ಹೇಳ್ತೀನಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಹಾಗೆಯೇ ಮಾತಾಡ್ತಾ ಮಾತಾಡ್ತಾ ತಿಂಡಿನೂ ಕೂಡ ಆಯಿತು. ನಮ್ಮನೆಯವರು ಕೂಡ ತಿಂಡಿ ತಿಂದು ಊರಿಗೆ ಹೋಗಿ ಕೂಡ ಆಯಿತು. ಈಗ ಮಧ್ಯಾಹ್ನಕ್ಕೆ ಒಂದು ಸೋರೆಕಾಯಿ ಇತ್ತು, ಅದರದ್ದು ಸಾಂಬಾರು ಮಾಡಿ ಅದರದ್ದೇ ಸ್ವಲ್ಪ ಸಾಸಿವೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಗೆ ಈರುಳ್ಳಿ, ಒಂದು ಟೊಮೆಟೊ ಹಾಕಿದ್ದೀನಿ ಸಣ್ಣದು. ಅದಕ್ಕೇ ಅಚ್ಕಾರದ ಪುಡಿ, ಸಾಂಬಾರು ಪುಡಿ, ಚೂರೆ ಕಾಯಿ ತುರಿ ಹಾಕಿ ರುಬ್ತೀನಿ. ಹಾಗೆಯೇ ಈ ಕಡೆ ಸೋರೆಕಾಯಿನ ನಾನು ಚಾಪರಿಗೆ ಹಾಕಿ ಸಣ್ಣದಾಗಿ ಅದನ್ನು ಚಾಪ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಸಾಸಿವೆನ. ಯಾರಾದರೂ ಮಾಡಿಲ್ಲ ಅಂದರೆ ಒಂದು ಸಲ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ಇದು. ಒಂದು ಬಾಣಲೆಗೆ ಸ್ವಲ್ಪ ಸಾಸಿವೆ ಹಾಗೆಯೇ ಕರಿಬೇವು, ಆನಂತರ ಚೂರು ಬೆಳ್ಳುಳ್ಳಿ ಹಾಕಿದ್ದೀನಿ. ನಾನು ಇದನ್ನು ಚಾಪ್ ಮಾಡಬೇಕಿದ್ರೇ ಹಸಿಮೆಣಸನ್ನು ಕೂಡ ಹಾಕಿದ್ದೀನಿ.
ಇದಕ್ಕೆ ನೀವೇನು ಈರುಳ್ಳಿ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಹಾಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನೆಲ್ಲಿಕಾಯಿ ಜ್ಯೂಸ್ ಕೂಡ ಮಾಡಿದ್ದೆ. ಆ ಕ್ಲಿಪ್ಪಿಂಗ್ ಅವಾಗಿಂದು ಅದು ಹೆಂಗಿದ್ರಲ್ಲಿ ಬಂತು ನನಗೂ ಗೊತ್ತಿಲ್ಲ, ಅದೊಂದು ಸ್ವಲ್ಪ ಮಾತ್ರ ಕ್ಲಿಪ್ಪಿಂಗ್ ಬಂದಿದೆ. ಹಾಗೆಯೇ ಇದನ್ನು ನಾನು ಸಣ್ಣ ಉರಿಲಿ ಚೆನ್ನಾಗಿ ಹುರಿತಾ ಇದ್ದೀನಿ. ಸ್ವಲ್ಪ ಕೆಂಪಾಗಬೇಕು, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆಯೇ ಇದು ಸ್ವಲ್ಪ ಮಧ್ಯಾಹ್ನಕ್ಕೆ ಮಜ್ಜಿಗೆ ಮಾಡಿಡೋಣ ನಮ್ಮ ಮನೆಯವರಿಗೆ ಅಂತೇಳಿ ಸ್ವಲ್ಪ ಮೊಸರು, ಉಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಹಾಗೆ ಕಡಿದಿದ್ದೀನಿ. ಅದನ್ನೊಂಚೂರು ಸೋಸ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಶುಂಠಿ ಹಾಕಿದ್ದೆ, ಅದು ನುರಿದೇ ಇರಲಿಲ್ಲ.
Hearts beat to the city streets. We began to feel the fire.
ಹಾಗಾಗಿ ಶುಂಠಿ ಹಾಕದೆ ಹೋದರೆ ನಾನು ಸೋಸೋದಿಲ್ಲ.
We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout from the top.
ತಲೆಗೆ ಇವತ್ತು ಮೆಹಂದಿ ಹಚ್ಕೊಂಡಿದ್ದೆ, ಹಾಗಾಗಿ ಸ್ನಾನನ ನಾನು ಸ್ವಲ್ಪ ಲೇಟಾಗಿ ಮಾಡಿದೆ. 1 ಗಂಟೆ ಆಗಿತ್ತು ನಾನು ಸ್ನಾನ ಮಾಡಿದಾಗ. ಇವಾಗ ಅಡುಗೆನ ಮಾಡ್ತಾಯಿದ್ದೀನಿ. ಒಗ್ಗರಣೆ ಹಾಕಿ ಅದಕ್ಕೆ ಸಾರಿನ ಖಾರನ ಹಾಕಿ ಚೆನ್ನಾಗಿ ಬೇಯಿಸಿ ಅದು ಬೆಂದ ನಂತರ ನಾನು ಬೆಂದಿರೋ ಬೇಳೆ ಹಾಗೆ ಸೋರೆಕಾಯಿನ ಹಾಕಿ ಚೆನ್ನಾಗಿ ಬೇಯಿಸ್ತೀನಿ. ಉಪ್ಪು, ಹುಳಿ, ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಸಾಂಬಾರು ರೆಡಿಯಾಗುತ್ತೆ. ಬೇಕಿದ್ದರೆ ನೀವು ಒಗ್ಗರಣೆಗೆ ಈರುಳ್ಳಿ ಹಾಗೆ ಟೊಮೆಟೊ ಕೂಡ ಹಾಕ್ಬೋದು. ನಾನು ರುಬ್ಬೋದಕ್ಕೆ ಹಾಕಿರ್ತೀನಲ್ವ, ಹಾಗಾಗಿ ಈ ಥರ ಒಗ್ಗರಣೆಗೇನು ಹಾಕೋದಿಲ್ಲ. ಹಾಗೆ ಸಾಂಬಾರಾಯಿತು. ಈಗ ಅನ್ನಕ್ಕೆ ಕೂಡ ಇಡ್ತಾಯಿದ್ದೀನಿ. ನಮ್ಮನೆಯವ್ರು ಬರೋದು ಸ್ವಲ್ಪ ಲೇಟಾಗುತ್ತೆ ಅಂತ ಹೇಳಿ ಅದಕ್ಕೇ ನಾನು ಮೆಹಂದಿ ಕೂಡ ಹಚ್ಕೊಂಡಿದ್ದೆಲ್ಲ, ಅದಕ್ಕೆ ಆರಾಮಾಗಿ ಲೇಟಾಗೆ ಸ್ನಾನ ಮಾಡೋಣ ಅಂತ ಲೇಟಾಗೆ ಮಾಡಿದೆ.
ಹಾಗೆಯೇ ಸೋರೆಕಾಯಿ ಬೇಯಿಸಿದ್ದೆಲ್ಲ ಅದು ಪೂರ್ತಿ ತಣ್ಣಗಾದ ನಂತರ ನಾನು ಅದಕ್ಕೆ ಈ ಥರ ಮೊಸರು ಮತ್ತು ಉಪ್ಪು ನಾನು ಆಗಲೇ ಹಾಕಿದ್ದೆ. ಬೇಕಿದ್ದರೆ ನೀವು ಕಮ್ಮಿ ಆದರೆ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಹಾಕಿ ಚೆನ್ನಾಗಿ ಕೈ ಆಡಿದ್ರೆ ಸಾಸಿವೆ ಕೂಡ ರೆಡಿಯಾಗುತ್ತೆ. ಅದ್ರ ಜೊತೆಗೇ ಸ್ವಲ್ಪ ನಾನು ಅವತ್ತು ಸಂಡಿಗೆ ಮಾಡಿದ್ದೆ ಅಲ್ಲ, ಆ ಸಂಡಿಗೆನ ಕರಿತಾ ಇದ್ದೀನಿ. ಹಾಗೆಯೇ ಅವತ್ತು ಊರಲ್ಲಿ ಸೌತೆಕಾಯಿ ಸಂಡಿಗೆ ಮಾಡ್ಕೊಬಂದಿದ್ದೆಲ್ಲ, ಅದನ್ನು ಕೂಡ ಸಾರಿ ಸೌತೆಕಾಯಿ ಮತ್ತು ಬೂದುಗುಂಬಳಕಾಯಿ ಹಾಕಿ ಮಾಡಿದ್ದೆಲ್ಲ, ಆ ಸಂಡಿಗೆನೂ ಕರೆದೆ. ನಮ್ಮ ಮನೆಯವ್ರಿಗೆ ಈ ಸಂಡಿಗೆ ಇಷ್ಟ, ನನಗೆ ಅದು ಬೂದುಗುಂಬಳಕಾಯಿ ಸಂಡಿಗೆ ಇಷ್ಟ. ಈ ಸಾಬುದಾನ ಸಂಡಿಗೆ ಮತ್ತೆ ಮಾಡೋಣ ಮಾಡೋಣ ಅಂತ ಅಂದ್ಕೊತೀನಿ, ನಂಗೆ ಮಾಡೋಕ್ಕೇ ಟೈಮ್ ಆಗ್ತಾಯಿಲ್ಲ.
Our hearts beat to the city streets.
ಹೋದ ವರ್ಷದೇ ಸಂಡಿಗೆ ನನ್ನ ಹತ್ರ ತುಂಬ ಇದೆ. ನಮ್ಮ ಶ್ರೇಯುಗೆಲ್ಲ ಈ ಥರ ಇಡೋ ಸಂಡಿಗೆ ಅಂದರೆ ತುಂಬ ಇಷ್ಟ ಆಗುತ್ತೆ.
We began to feel the fire.
ಹಾಗಾಗಿ ಒಂದು ಸ್ವಲ್ಪ ಮಾಡೋಣ ಅಂದ್ಕೊಂಡೆ, ಆದರೆ ಮಾಡೋಕ್ಕೆ ಆಗಿಲ್ಲ.
We rise like tall buildings as the chemicals, they take us higher. The night's young and it's just begun.
ನಮ್ಮ ಮನೆಯವ್ರು ಬಂದಾಗ 2 ಗಂಟೆ ಆಗಿತ್ತು. ನನ್ನ ಅಡುಗೆ ಕೂಡ ಲೇಟ್ ಆಗಿತ್ತಲ್ವ, ಹಾಗಾಗಿ ಬಿಸಿ ಬಿಸಿ ಇತ್ತು. ಈಗ ಊಟದ ಟೈಮ್. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.